ದೇಶದ ಸಲುವಾಗಿ ದಾಸಾಗಿ ದುಡದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳದನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳದನ ನನ್ನಪ್ಪ ಭವದಾಗ.
ದೇಶದ ಸಲುವಾಗಿ ದಾಸಾಗಿ ದುಡದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳದಾನು ನನ್ನಪ್ಪ ಭವದಾಗ.
ಹಾಲ ಮತದಾಗ ಹುಟ್ಟಿ ಹೂಲಿಯಾಗಿ ಮೆರೆದಾನು ನನ್ನವ್ವ ಕೆಂಚವ್ವನ ಒಡಲಾಗ, ನನ್ನವ್ವ ಕೆಂಚವ್ವನ ಒಡಲಾಗ. ಜಗ ಮೆಚ್ಚಿದ ಮಗಾಗಿ ಜೈಬೇರಿ ಹೊಡೆದಾನ ಈರವಣತಿಯ ಮಡಿಲಾಗ. ಜಗ ಮೆಚ್ಚಿದ ಮಗಾಗಿ ಜೈಬೇರಿ ಹೊಡೆದಾನ ಈರವಣತಿಯ ಮಡಿಲಾಗ.
ದೇಶದ ಸಲುವಾಗಿ ದಾಸಾಗಿ ದುಡದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ನಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ.
ಪಂಗ ಕುಲಕರ್ಣಿ ಕೋಟಿ ಕೊಟ್ಟು ಕೆಡವ್ಯಾನ ಕಣ್ಣೀರ ಕಡಲಾಗ, ಕೆಡವ್ಯಾನ ಕಣ್ಣೀರ ಕಡಲಾಗ. ಏ ಬಣ್ಣದ ಮಾತೇಳಿ ಬೆನ್ನಿಗೆ ಚೂರಿ ಹಾಕಿ ಚಲುವಾಗಿ ಕುಂತಿದ ಚೌಡ್ಯಾಗ.
ಚೌಡ್ಯಾಗ.
ಬಣ್ಣದ ಮಾತೇಳಿ ಬೆನ್ನಿಗೆ ಚೂರಿ ಹಾಕಿ ಚಲುವಾಗಿ ಕುಂತಿದ ಚೌಡ್ಯಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ.
ಚಂಬ ಕೊಚ್ಚ ಬೇಡ ಕೊಂಬ ಬಂದವೇನೋ ಬೀರಡ್ ತಂದಿನಿ ಬಾರು ಪದರಾಗ, ಬೀರಡ್ ತಂದಿನಿ ಬಾರು ಪದರಾಗ.
ರಾಗ.
ಏ ಹಣ ಕೊಟ್ಟು ರಾಯಣ ಹೆಣ ಕೆಡುತ್ತಾನಂದು ಉಳಿದಿಲ್ಲ
ನಾಯಿನ ಇದರಾಗ.
ಹಣ ಕೊಟ್ಟು ರಾಯಣ ಹೆಣ ಕೆಡುತ್ತಾನಂದು ಉಳಿದಿಲ್ಲ ನಾಯಿನ ಎದರಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳೆದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳೆದಾನ ನನ್ನಪ್ಪ ಭವದಾಗ.
ಬಂಡ ಬಾಳ ಮಗನ ಕೆಡುತ್ತಿನ್ನಂತ ಹೋಗಿ ಹೊಕ್ಕಾನು ಅವರ ಮನಿಯಾಗ, ಹೋಗಿ ಹೊಕ್ಕಾನು.
ಮನಿಯಾಗ. ಅವರ ಮನೆ.
ನೀವು ಎಲ್ಲಿ ನಿಮ್ ನೋಡಿ ಬರ್ತಾನತ್ರಿ ಇನ್ನ ಸಂಗೊಳ್ಳಿ ರಾಯನ ಪಾತ್ರ ಮಾಡಕತ್ತಿನ್ನ. ಬಂದ ಬಾಳ ಮಗನ ಮನಿಗ್ ಹೋಗಲ್ಲ, ಲಂಡ್ ಬತ್ತ ತಗೋ ಓಡ್ ಹೋದ ಬಚ್ಚಲ ಕೂತ.
ಹೌದು.
ಅವಾಗ ಸಂಗೊಳ್ಳಿ ರಾಯನ ಅವನ ಮನೆಗೆ ಹೋದ. ನಾ ಹಿಂಗ್ ಹೋಗಾನ, ನೀವು ಅವಕ್ ಮಾಡಾಕತ್ತ ನೀವು.
ಲಂಡ ಅಂದ್ರೆ ಎಂತದ್ ಗೊತ್ತ ಅನ್ಗುಳೆ? ಗೊಂಜಾಳ ಲಂಡ.
ನೀವು ಎಲ್ಲಾ ಮಾಡ್ಬೇಕತ್ತಿ ಕರಿ ಮುತ್ತಪ್ಪನ ನಂಗೆ ಒಂದು ಮಾತು ಹೇಳ್ತೀನಿ, ನಿಮ್ಮಗ ನಮಗ ಬರಂಗಿಲ್ಲ, ನಮ್ಮಗ ನಿಮಗ ಬರಂಗಿಲ್ಲ.
ಹೌದು.
ಬರ್ತತ್ರಿ?
ಯಾಕಂದ್ರೆ ಎಲ್ಲಾರು ಎಲ್ಲ ಆಗಬೇಕತ್ತಾರ. ಅಪ್ಪ ಪ್ರಧಾನಮಂತ್ರಿ, ಮಗ ಮುಖ್ಯಮಂತ್ರಿ ಆಗ ಅತ್ತಾರ ಆಗಂಗಿಲ್ಲ. ಯಾರು ಹಣಿ ಬರ್ದಾಗ ಏನು ಬರ್ದೈತಿ ಅದೇ ಆಕೈತಿ.
ಹೌದಾ?
ನೀವು ಅನ್ಬೋದು ಸಂಗೊಳ್ಳಿ ರಾಯನ ಚಾಲ ಏಕ ಹಾಡ್ಯಾಳ ಬಾಕಂದ್ರ ಮಾಲ್ ಸೋಬಾ ಆಕೆ ಹಾಡಿದ್ದು ಕುರುಬರು ಕುಲದಾಗ ಹುಟ್ಟ್ಯಾನೋ ರಾಯನ ಅದೊಂದು ಬ್ಯಾರೆ, ಇದೊಂದು ಬ್ಯಾರೆ. ಇನ್ನು ನಾಳೆ ಬರುವ ಆಗಸ್ಟ್ 15ನೇ ತಾರೀಕು ಬರೆದು ಹೊಸ ಚಾಲ ಬರೆದು ಕೊಟ್ಟು ಬಂದಿವಿ. ಅದು ಬರುದು ಯಾವ್ದು ಕೇಳಿದ್ರೆ ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ ಅನ್ನಂತ ಒಂದು ಹೊಸ ಸಾಹಿತ್ಯ ಕೊಟ್ಟಿವಿ.
ಹೌದು.
ಹೆಂಗಿರ್ಬೇಕಂತ ಕೇಳಿದ್ರೆ ಹಾಲು ಮತದೊಳಗೆ ಸಾಹಿತ್ಯ ಬರೆದ್ರೆ ಒಳಗ ಒಳಗ ಒಂದು ಇರಿಬಿ ಹೋಗಿರಬಾರದು, ಇರಿಬಿ ಹಂಗ ಬರಬೇಕು ಸಾಹಿತ್ಯ. ಅದು ನಿಜವಾದ ಕಲಾವಂತ ಧರ್ಮ ಅದ.
ಹೌದು.
ಹೌದ್ರಿ?
ಹೌದು.
ಸಾಹಿತ್ಯ ಯಾಕಂತ ಕೇಳಿದ್ರೆ ಈಗ ಹೆಂಗಸರು ಬರ್ಯಾಕತ್ಯಾರ.
ಹೌದು.
ಸರ್, ಆಗ ಡೊಳ್ಳಿನ ಪದ ಹಾಡೋದು ಬಿರಿಯಿತ್ತು. ಈಗ ಡೊಳ್ಳಿನ ಪದ ಹಾಡೋದು, ಸಾಹಿತ್ಯ ಬರೆಯೋದು, ನಿತ್ತು ಮಾತಾಡೋದು, ರಾಜಕೀಯ ಮಾಡೋದು ಜಗತ್ತಿನ್ಯಾಗ ಈಗ ಎಲ್ಲ ಹೆಂಗಸರ ಕೈಯಾಗ ಕಾರ್ಬಾರ ಐತಿ.
ಹೌದು, ಅದಕ್ಕೆ ಅಧಿಕಾರ ಹೆಚ್ಚು ಕೊಟ್ಟಾರ ಅವ್ರಿಗೆ. ಹೌದಲ್ ಗುಳೆ?
ಅದಕ್ಕೆ
ಯಾನ್ ಹೌದು, ನಿಂದ ಅವಕ ಅವಕ ಅನ್ನೋದು ಬಂದಾತಿನ.
ದಯವಿಟ್ಟು ಬಂಧುಗಳೇ, ಯಾವ ಮಾತು ಹೇಳಬೇಡ. ಯಾಕಂತ ಕೇಳಿದ್ರೆ ಬಹಳ ವಿಷಯಗಳನ್ನ ಬಲ್ಲವರಿದ್ರಿ. ಹೆಂಗ ಹಾಡಿದ್ರು ಕೂಡ ಇಲ್ಲಿ ಏನಾಗಬೇಕಂತ ಕೇಳಿದ್ರೆ ನಮ್ಮಿಂದ ಜನ ಏನಾಗಬೇಕು. ಕಲ್ಮೇಶ್ ಮಾಸ್ತರ್ ಚಂದ ಮಾತಾಡಿದ, ಇವ್ರು ನಮ್ಮ ಕುಂಬಾರವ್ರು ಚಲೋ ಮಂದಿ ಇನ್ನೊಮ್ಮೆ ಕರ್ಸುವಂತ ಕೆಲಸ ಮಾಡ್ಬೇಕು. ಹೌದ್ರಿ?
ಹೌದು.
ಸರ್,
ಅವ್ರ ಮಾಡ್ತೇವೆ ಸೊಳ್ಳೆ ಮಕ್ಕಳು ಬರೀ ಗೋಳ ಮಾತಾಡ್ರ ನಾವು ಸುಬಾಬ. ಹೌದಲ್ಲ ಗುಳೆ?
ನೀವು ಕನ್ನಡ ಸಾಲಿ ಮಾಸ್ತರ್ ಇದ್ರಿ. ನಮ್ಮ ಮುತ್ತಪ್ಪ ಹೆಬ್ಬಟ್ಟದ.
ಹೌದು.
ನಮ್ಮ ಮುತ್ತಪ್ಪ ಹೆಬ್ಬಟ್ಟದ, ನೀವು ಕಲ್ತವ್ರದಿರಿ.
ಹೌದು.
ಒಂದು ಅಕ್ಷರ ಹೇಳ್ತಾನೆ, ನೀ ಬರೋದಂದ್ರ ಖರೆ ಮಾಸ್ತರ್ ನೀ.
ಹೌದು, ನಾ ಕೇಳ್ತೀನಿ ಅದನ್ನ ನಾವು ಬರಿಬೇಕ.
ಅದನ್ನ ನೀನ ಕೇಳ, ಅವಾಗ ಬರಿ ಅಂತ ಹೇಳ.
ಬರೀಪ್ಪ ಮಾಸ್ತರ್. ನನಗೆ ಬರಿ ಅಂದ್ರೆ ಹೆಂಗ ಆಕತಿ ಹಬ್ಬಟ್ ನಾವು? ನೀ ಬರಿತೇನಪ್ಪ ಕೆಂಪಟ ಇಲ್ದವನ? ಬೇಕಾದ್ರೆ ತಯಾಬಾಲಿನ ಹತ್ತು ಡೋಳ ಬಡಿ ಅವನ.
ಯಾ ಅಕ್ಷರ
ನೀ ಬರ್ತೇನೆ ಗುಳಪ್ಪ.
ಸರ್? ಇದೇ ಕಲಾ. ಯಾಕಂತಂದ್ರ ಕಲಾ ಅಂದ್ರ ಕಲಾ, ಯಾಕಂದ್ರ ಕುಲ ನೋಡಿ ಒಲಿಯಂಗಿಲ್ಲ. ಇದೇ ಧರ್ಮದವ್ರಿಗೆ ಒಲಿಬೇಕಂತ ನೇಮ ಐತೇನ್ರಿ? ಸೊನಿಯಾಳ ಹನುಮಂತ ಗೌರಿ ಗಾಣಿಗೇರ ಸಮಾಜದವ್ರಿಗೆ ಒಲಿತು.
ಹೌದು.
ಸೊ ಯಾಕಂತಂದ್ರೆ ಇದೇ ನಿಡೋನಿ ಕುಲಕರ್ಣಿ ಅವರು ಬ್ರಾಹ್ಮಣ ಸಮಾಜದವ್ರಿಗೆ ಒಲಿತು.
ಹೌದಪ್ಪ.
ಲಮಾನಟ್ಟಿ ತುಕಾರಾಮಗ ಬಂಜಾರ ಸಮಾಜದಾಗ ಒಲಿತು.
ಹೌದಪ್ಪ.
ಇಂಗಳೇಶ್ವರಿ ಸಿರಿಸಲಿಗೆ ಅಂಬಿಗಾರ ಸಮಾಜದಾಗ ಒಲಿತು.
ಹೌದು.
ಕಾರ್ಕಲ್ ಜಾಕೀರ್ ಸಾಹೇಬ್ಗೆ ಇಸ್ಲಾಂ ಧರ್ಮದಾಗ ಒಲಿತು. ಬಿದ್ರಿಗೆ ಸ್ವಾಮಗ ಹಾಲ್ ಮತ್ತ ಒಲಿತು ಬಂದು.
ಹೌದು ಹೌದು.
ಯಾರು ದುಡಿತಾರ ಅವ್ರಿಗೆ ಭಗವಂತ ಹುಡುಕಾಡ್ಕೊತ ಬರ್ತಾರೆ. ಯಾರು ದುಡಿತಾರ ಅವ್ರಿಗೆ ಪಗಾರ ಐತಿ. ಬರ್ಲಿ.
ಹೌದ್ ಹೌದ್.
ಬಂಡ ಬಾಳ ಮಗನ ಲಂಡ ಕೆಡುತ್ತೀನಂತ ಹೋಗಿ ಹೊಕ್ಕನ ಅವರ ಮನೆಯಾಗ, ಹೋಗಿ ಹೊಕ್ಕನ ಅವರ ಮನೆಯಾಗ. ಏ ಬೆಟ್ಟದ ಹುಲಿ ನೋಡಿ ಬೆಟ್ಟ ಓಡ್ಯಾನು, ಅಂಜಿ ಕುಂತಾನ ಅಡಿಗೆ ಬಚ್ಚಲಾಗ. ಬೆಟ್ಟದ ಹುಲಿ ನೋಡಿ ಬಿಟ್ಟ ಓಡ್ಯಾನು, ಅಂಜಿ ಕುಂತಾನ ಅಡಿಗೆ ಬಚ್ಚಲಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ.
ಪುಂಡ ಮಂದಿದು ಚಂದ ಕಡದನು ಬ್ರಿಟಿಷರ ಗಂಡಾಗಿ ಗುಡದಾಗ, ಬ್ರಿಟಿಷರ ಗಂಡಾಗಿ ಗುಡದಾಗ.
ಅಂಡಾಗಿ ಗುಡದಾಗ, ಗುಡದಾಗ.
ಏ ಒಕ್ಕಳ, ಏ ಒಕ್ಕಳ ಬರ್ಮನ್ನ ಒದ್ದಾಡಿ ಸತ್ತ ಕಡಗ ನೋಡಿ ರಾಯ ನಡೆದಾಗ. ಒಕ್ಕಳ ಬರ್ಮನ್ನ ಒದ್ದಾಡಿ ಸತ್ತ ಕಡಗ ನೋಡಿ ರಾಯ ನಡೆದಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳೆದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳೆದಾನ ನನ್ನಪ್ಪ ಭವದಾಗ.
ಭಂಡಾರಿ ಬಾಪು ಗಟ್ಟೋಳ ಗಜವೀರ ಕೂಡಿ ಉಂಡಾರ ಒಂದೇ ಅಗಲಾಗ, ಕೂಡಿ ಉಂಡಾರ ಒಂದೇ ಅಗಲಾಗ. ಏ ಸಾವಿರ ಮಂದಿ ಸೈನ್ಯ ತೆಗೆದುಕೊಂಡು ಹೋಗಿ ನಿಂತರವರ ಬಗಲಾಗ.
ಬಗಲಾಗ ಸಾವಿರ ಮಂದಿ ಸೈನ್ಯ ತೆಗೆದುಕೊಂಡು
ಹೋಗಿ ನಿಂತರವರ ಬಗಲಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬೆಳೆದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳೆದಾನ ನನ್ನಪ್ಪ ಭವದಾಗ.
ಆ ಗೇರಿನ ವಿದ್ಯೆ ಉಪೇಕ್ಷೆ ನಮ್ಮನ್ನ ಯುದ್ಧ ಮಾಡಿ ಗೆದ್ದು ಕಣದಾಗ, ಯುದ್ಧ ಮಾಡಿ ಗೆದ್ದು ಕಣದಾಗ. ಏ ಜಟ ಬಿಟ್ಟು ರಾಯನ ಹಠ ಹಿಡದನು ತಮ್ಮ ತಾಯಿಯ ಬನದಾಗ. ಜಟ ಬಿಟ್ಟು ರಾಯನ ಹಠ ಹಿಡದನು ಬಿಟ್ಟಮ್ಮ ತಾಯಿಯ ಬನದಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳೆದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳೆದಾನ ನನ್ನಪ್ಪ ಭವದಾಗ.
ಆ ಸಾಲಿ ಕಲಿಯದೆ ಸಾವಿರಾರು ಪದಗೋಲು ಸಂಗಣ್ಣ ಹಾಡವ ಸಬದಾಗ,
ಸಂಗಣ್ಣ ಹಾಡವ ಸಬದಾಗ.
ನಿಂಗನ ಹೇಳು ಮಾತು ಖರೆ ಐತಿ. ನಮ್ಮ ಮ್ಯಾಲದಾಗ ಕಲ್ತವ್ ನಾವ್ ಒಬ್ಬನರಿ ಸರ್. ನಮ್ಮ ಅಣ್ಣ ಸಾಲಿ ಹಿಂದೂ ಹಾದಿಲ್ಲ, ಸಾಲಿ ಮುಂದೂ ಹಾದಿಲ್ಲ.
ಸಾಲಿ ಹಿಂದ ಅದಾನ ಕರೆ ಕಲ್ತಿಲ್ಲ.
ನಮ್ಮ ಅಣ್ಣಗಳು ಇವ್ರು ಏನದಲ್ಲ ಯಾವಾಗ ಹೋಗ್ತಾರತ್ತಂದ್ರ ಇಲೆಕ್ಷನ್ ಯಾವಾಗ ಬರ್ತದ ಅವಾಗ ಸಾಲಾಗ ಹೋಗಿ.
ಹೌದು.
ಹಾ, ದಯವಿಟ್ಟು ಬಂದವಳು ಏನೋ ಅದು ಗುರುವಿನ ಪುಣ್ಯ ಐತಿ. ಒಮ್ಮೆ ಹೇಳಿ ಬಿಟ್ಟು ಅಂದ್ರೆ ತಲೆಯಾಗ ಹಾಡು ಪ್ರಿಂಟ್ ಇದ್ದಾಗ.
ಹೌದು, ಕಂಪ್ಯೂಟರ್.
ಅದಕ್ಕೆ ಅವತನ ಯಾಕತ್ತಂದ್ರ ನಿನ್ನಂಗ ನನಗೆ ಯಾಕತ್ತಂದ್ರ ನಮ್ಮ ಸಂಗಪ್ಪನ ನಂಗ ಹಾಡಕ್ ಬರಂಗಿಲ್ಲ, ನನ್ನಂಗ ನಮ್ಮ ಅಣ್ಣಗ ಹಾಡ ಬರಕ್ ಬರಂಗಿಲ್ಲ.
ಹೌದು.
ಬಾ ಯಾಕ್ರಿ?
ಬರ್ದ್ರ ಮತ್ ನಾ
ಅದಕ್ಕೆ ನಾವ್ ಇಬ್ರು ಕೂಡ ಒಂದೇ ವೇಳ ಮಾಡಿವು.
ಅಲ್ರಿ, ಅದಾದ್ರ ಅದಕ್ಕೆ ನಾವು ಇದು ಇಬ್ರು ಕೂಡ ಬರೆದು ಬಿಟ್ರಿ ಅಂದ್ರೆ ನಾ ಬರಿತೀನಿ ನಾ.
ಮೊದಲು ಯಾಟಿದ್ದಿ ಒಂದ ಮಾಡಿ.
ಯಪ್ಪ, ನಿನ್ನ ಹಾಡ ಹಾಡ್ರಂದ್ರ ಮಗನ ಅವ್ರ ಜಗತ್ತಿನಾಗ ಪ್ರಶಸ್ತಿ ಕೊಡ್ಬೇಕು ಅವ್ರಿಗೆ. ಫಸ್ಟ್ನಾಗ ಬರೋದು ಗೋಕಾಕದೆ. ಬರ್ರಿ.
ಸಾಧಿ ಕಲಿಯದೆ ಸಾವಿರಾರ ಪದಗೋಲು ಸಂಗಣ್ಣ ಹಾಡವ ಸಬದಾಗ,
ಸಂಗಣ್ಣ ಹಾಡವ ಸಬದಾಗ.
ಅರಟಾಳ ಕಲ್ಮೆಶನ ಕವನ ಕೇಳಿ ಜನ ಆನಂದ ಪಟ್ಟಾರ
ಮನದಾಗ. ಅರಟಾಳ ಕಲ್ಮೆಶನ ಕವನ ಕೇಳಿದರ ಆನಂದ ಪಟ್ಟಾರ ಮನದಾಗ. ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ.
ದೇಶದ ಸಲುವಾಗಿ ಆಹಾ. ದೇಶದ ಸಲುವಾಗಿ ದಾಸಾಗಿ ದುಡ್ದಾನು ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಏ ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳೆದಾನ ನನ್ನಪ್ಪ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟಾಗಿ ಬೆಳೆದಾನ ನನ್ನಪ್ಪ ಭವದಾಗ.
ಏ ದೇಶದ ಸಲುವಾಗಿ ದಾಸಾಗಿ ದುಡ್ದಾನ ಸಂಗೊಳ್ಳಿ ರಾಯಣ್ಣ ಜಗದಾಗ, ಸಂಗೊಳ್ಳಿ ರಾಯಣ್ಣ ಜಗದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ಭವದಾಗ. ಕಿತ್ತೂರ ಚೆನ್ನಮ್ಮನ ಬಲಗೈಯ ಬಂಟ ಬೆಳದಾನ ನನ್ನಪ್ಪ ಭವದಾಗ.